ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇವತ್ತು ಬಂದು ಗುರುವಾರ ಜುಲೈ 26, ಅಂದರೆ ನನ್ನ ವ್ರತದ 7ನೇ ವಾರ ಸಂಪೂರ್ಣವಾದ ಪೂಜೆಯನ್ನು ನಾನು ಮಾಡ್ತಾ ಇದ್ದೀನಿ. ಇವತ್ತಿಗೆ ನಾನು ಹಿಂದಿನ ದಿನ ಏನೇನು ರೆಡಿ ಮಾಡಿಕೊಂಡೆ, ಹೇಗಿತ್ತು ಅಂತ ತಿಳಿಸ್ಕೊಡ್ತೀನಿ. ಯಾಕೋ ಸಂಪಿಗೆ ಹೂವು ಮುಡಿಸ್ಬೇಕು ಅಂತ ತುಂಬ ಆಸೆ ಆಗಿತ್ತು. ನಮ್ಮ ಏರಿಯಾದಲ್ಲೆಲ್ಲ ಸಂಪಿಗೆ ಹೂವಿನ ಮರಗಳು ತುಂಬ ಇದೆ. ಹೋಗಿ ನಾನು ನಮ್ಮ ಮನೆಯವರು ವಾಕಿಂಗಲ್ಲಿ ಸಂಪಿಗೆ, ಮಲ್ಲಿಗೆ, ಯಾವ್ಯಾವ ಹೂವು ಬೇಕು ಎಲ್ಲವನ್ನು ತೆಗೆದುಕೊಂಡು, ಹಾಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಮನೆಗೆ, ದಿನಸಿ ಐಟಮ್ ಎಲ್ಲ, ಅದನ್ನೆಲ್ಲ ತಗೊಂಡು ಬಂದ್ವಿ. ಸೊ ಆಲ್ರೆಡಿ 7:30 ಆಗಿಬಿಟ್ಟಿತ್ತು. ನಮ್ಮ ಮನೆಯವರು ಸಿಂಪಲಾಗಿ ಒಂದು ಹಾರ ಮಾಡಿದ್ರು. ಇವತ್ತು ರಾಘವೇಂದ್ರ ಸ್ವಾಮಿಗೆ ಬಿಳಿ ಹೂವಿನ ಹಾರ ಹಾಕೋಣ ಅಂತ ಅಂದ್ಬಿಟ್ಟು ಹೂನ ಕಟ್ಟಿದ್ರು, ಬಿಳಿ ಹೂನ. ಇದು ರಾಮ್ ದೇವರಿಗೆ ಶಾವಂತಿಗೆ ಹಾರವನ್ನು ಸಿಂಪಲಾಗಿ ಮಾಡಿದರು. ಜಾಸ್ತಿ ಹೂವು ಏನು ಈ ಸತಿ ಇರಲಿಲ್ಲ. ಅಂದರೆ ಘಮ ಘಮ ಅನ್ನುವ ಒಂದು 4 ಹೂವು ಇದ್ದರೆ ಸಾಕು, ಯಾವ ಜಾಸ್ತಿ ಹೂವು ಹಾಕಿದ್ರೂ ಘಮ ಘಮ ಅನ್ನೋ ಹೂವು ಮುಂದೆ ಸಾಕು ಅಂತ ಅಂದ್ಬಿಟ್ಟು ರಾತ್ರಿಯೇ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆಯವ್ರು ಎಲ್ಪ್ ಮಾಡ್ತಾ ಇದ್ದಾರೆ. ನಾನೊಂದು ಕೆಲಸ ಮಾಡಿದ್ರೆ ಅವರೊಂದು ಕೆಲಸ, ಯಾಕಂದರೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕಲ್ವ. ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಗುರುವಾರಕ್ಕೆ ನಮ್ಮ ಮನೆಯವರು ಹೂವನ್ನ ಕೀಳ್ತಾ ಇದ್ದಾರೆ. ಈ ಹೂವು ಭಾನುವಾರನೇ ಅರಳಿತ್ತು ಕೀಳೋ ಹಾಗೆ, ಆದರೆ ಶನಿವಾರಕ್ಕೂ ಆದಂಗಲ್ಲ, ಆದರೆ ಗುರುವಾರಕ್ಕೂ ಆದಂಗಲ್ಲ ಅಂತ ಸ್ವಲ್ಪ ಬೇಜಾರಾಗಿತ್ತು. ಹಾಗೆ ಗಿಡದಲ್ಲಿ ಬಿಟ್ಟಿದ್ವಿ, ರಾಯರಿಗೆ ಮುಡ್ಸೋಣ ಅಂತ ಅಂದ್ಬಿಟ್ಟು. ಇದು ತುಂಬ ದೊಡ್ಡದಾಗಿ ಚೆನ್ನಾಗಿ ಬಿಟ್ಟಿತ್ತು ರಾಯರಿಗೆ, ಅದನ್ನೇ ಮುಡ್ಸೋಣ ಅಂತ ಕಿತ್ಕೊಂಡ್ವಿ. ಮಾಮೂಲಿ ದೇವರ ಒಂದು ಪೀಠವನ್ನು ಓಂ ಶ್ರೀ ಸ್ವಸ್ತಿಕ್ ಹಾಕಿ, ಅರಿಶಿನ ಕುಂಕುಮ ಗಂಧ ಎಲ್ಲವನ್ನು ಹಾಕಿ ಕಾಯಿನಿಟ್ಟು ರಾಯರ ಫೋಟೋವನ್ನು ಸ್ವಚ್ಛವಾಗಿ ತೊಳೆದುಕೊಂಡು ಆಮೇಲೆ ನಂತರ ಒರೆಸಿ ಗಂಧ ಹಾಗೆ ಕುಂಕುಮ, ಬರೀ ಗಂಧನೂ ಇಕ್ಬೋದು, ಗಂಧ ಕುಂಕುಮ ಎರಡೂ ಇಕ್ಕಿ, ಬರೀ ಕುಂಕುಮ ಮಾತ್ರ ಇಕ್ಕಕ್ಕೆ ಹೋಗಬೇಡಿ. ದೇವ್ರ ಫೋಟೋವನ್ನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಸೈಡು ಇವತ್ತು 7ನೇ ವಾರ ಕೊನೆ ವಾರ ಆಗಿರೋದ್ರಿಂದ ಇವತ್ತು ಒಂದಿನ ಉಪವಾಸ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ 7 ವಾರ ಅನ್ನ ಬೆಳ್ಳುಳ್ಳಿ ಈರುಳ್ಳಿ ಅವು ತಿಂದಿಲ್ಲ ಅಲ್ವಾ. ಆದರೆ ಈ ಕೊನೆ ವಾರ ನನಗೆ ಉಪವಾಸ ಇರಬೇಕು, ಬರೀ ನೀರು ಕುಡ್ಕೊಂಡಷ್ಟೇ, ಬೇರೆ ಏನೂ ತಿಂದಿಲ್ಲ, ರಾತ್ರಿಗೆ ಮಾತ್ರ ತಿನ್ನಬಹುದು ಅಂತ ನಾನು ಉಪವಾಸ ಇದ್ದೆ ಈ 7 ವಾರದ ಕೊನೆ ವಾರದಲ್ಲಿ. ಯಥಾವಿಧಿಯಾಗಿ ಮಾಮೂಲಿ ಒಲೆಗೆಲ್ಲ ಪೂಜೆ ಮಾಡಿ ನಂತರ ನಾವು ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡಿ, ನಾನಿವತ್ತು ದೇವ್ರ ಪ್ರಸಾದಕ್ಕೆ ಕಡಲೆಕಾಳು ಹುಸ್ಲಿ, ಹೆಸ್ರು ಕಾಳು ಹುಸ್ಲಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಲೆ ಪೂಜೆ ಮಾಡಿ ಬಂದು ಹೊಸ್ಲು ಪೂಜೆ ಮಾಡಿದೆ. ಹೊಸ್ಲು ಬಗ್ಗೆ ನಾನು ಹೇಳಿರೋದು ಹೋದ ವೀಡಿಯೋದಲ್ಲಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಹೊಸ್ಲು ವೀಡಿಯೋ ಬಗ್ಗೆ ನಾನು ಫುಲ್ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಅಂತ. ಸೊ ಇಂಟ್ರೆಸ್ಟ್ ಇದ್ದರೆ ತಿಳಿಸಿ ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಹೊಸ್ಲಿಗೆ ಇದೇ ರೀತಿ ರಂಗೋಲಿಯನ್ನು ಬಿಡಬೇಕು ಅಂತ ಇರುತ್ತೆ. ಸೊ ಆದ್ದರಿಂದ ದೇವ್ರ ಪೂಜೆಗಳನ್ನು ಮಾಡೋಬೇಕಿದ್ರೆ ಹಾಗೆ ದಿನ ಹೊಸ್ಲನ್ನ ನಾವು ರಂಗೋಲೆ ಹಾಕಿ ಅರಿಶಿನ ಕುಂಕುಮ ಹೂ ಯಾವ ರೀತಿ ರಂಗೋಲೆ ಹಾಕಬೇಕು ಅಂತ ಕೆಲವೊಂದು ಪದ್ಧತಿಗಳಿದ್ದೇ ಇರುತ್ತೆ. ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಂಡೆ ಒಂದು ಕಡೆ ವಿಷಲ್ ಆರಲಿ ಅಂತ. ನಾವು ದೇವ್ರ ಪೂಜೆ ಮಾಡಬೇಕಿದ್ರೆ ಎಲೆ, ಅಡಿಕೆ, ದಕ್ಷಿಣೆ, ತುಳಸಿ, ಹಣ್ಣು, ಹೂ ಈ ರೀತಿ ಎಲ್ಲವನ್ನು ಇರಬೇಕು. ಅದು ಸಂಪೂರ್ಣ ಫಲವಾಗಿರುತ್ತೆ ಅಂತ ನಮ್ಮ ಉದ್ದೇಶ ಅಷ್ಟೆ. ಈ ದುಡ್ಡೆಲ್ಲ ಬಂದಿರೋದು ನಾನು ಇಟ್ಟಿರೋದು ದೇವ್ರಿಗೆ. 7 ಗುರುವಾರದಿಂದ ಮಾಡಿರುವ ಒಂದು ಕಾಣಿಕೆ, ದೇವ್ರ ಕೆಳಗಡೆ ಇಟ್ಟಿರುವ ದುಡ್ಡು, ಎಲೆ ಅಡಿಕೆ ಮೇಲೆ ಇಟ್ಟಿರುವ ಕಾಣಿಕೆ ಎಲ್ಲವನ್ನು ಮಡಗಿದ್ದೀನಿ ಈ ಸತಿ ಫುಲ್ಲೆಲ್ಲ. ಆ ಹಣವನ್ನು ನಾನು ತಗೊಂಡು ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯ ಹುಂಡಿಗೆ ದೇವ್ರ ಹೆಸರು ಹೇಳಿ ಹಾಕಿ ಅಲ್ಲಿ ಸೇವೆಯನ್ನು ಮಾಡಿ ನಂತರ ನನ್ನ ವ್ರತ ಸಂಪೂರ್ಣವಾಯಿತು, ನನ್ನ ಇಷ್ಟ ಕಾರ್ಯವನ್ನು ಸಿದ್ಧಿ ಮಾಡು ಅಂತ ಹೇಳಿ ಅಲ್ಲಿಂದ ಬರ ಅಂಥದ್ದು. ಆವಾಗ ನಮ್ಮ ವ್ರತ ಸಂಪೂರ್ಣವಾಗತ್ತೆ ಅನ್ನೋದು ನನ್ನ ಒಂದು ಇಚ್ಛೆ. ಇದಿಷ್ಟು ಒಂದು ದೇವ್ರ ದುಡ್ಡು ನಾನು ಹೇಳಿದ್ನಲ್ವ, ಅದಿಟ್ಟು ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ದೇವ್ರಿಗೆ ದೀಪ ಹಚ್ಚಿ ನಂತರ ಸಂಕಲ್ಪ ಮಾಡಿ ಪೂಜೆ ಮಾಡಿ ರಾಮಕೋಟಿಯನ್ನು ಬರೆದೆ. ಬೆಳಗ್ಗೆನೂ ಇದಕ್ಕೆ ರಾಯರ ಮಠಕ್ಕೆ ಹೋಗಿದ್ದೆ, ಸಂಜೆನೂ ರಾಯರ ಮಠಕ್ಕೆ ಹೋಗಿದ್ದೆ. ಸಂಜೆ ರಾಯರ ಮಠಕ್ಕೆ ಹೋಗಿ ಮಾಮೂಲಿ ತೀರ್ಥ ತಗೊಂಡೆ. ಸಂಜೆ ರಾಯರ ಮಠಕ್ಕೆ ಹೋಗಿದ್ದಾಗ ಅಲ್ಲಿ ನಮಸ್ಕಾರ ಮಾಡಿ ಅಲ್ಲಿ ಕಡಲೆಕಾಳು ಹುಸ್ಲಿ ಕೊಟ್ಟರು, ತಿನ್ಕೊಂಡು ಬಂದು ಮನೇಲಿ ಅಡುಗೆ ಮಾಡಿಕೊಂಡು ಊಟವನ್ನು ಮಾಡಿದೆ. ಇದಾಗಿತ್ತು ನನ್ನ 7ನೇ ವಾರದ ಸಂಪೂರ್ಣವಾದ ರಾಯರ ವ್ರತ ನನಗೆ ಮುಗಿದಿದೆ. ತುಂಬ ಖುಷಿ ಕೊಟ್ಟಿದೆ, ನೆಮ್ಮದಿನೂ ಸಹ ಆಗಿದೆ, ತುಂಬ ಚೆನ್ನಾಗಿತ್ತು. ಇದೇ ರೀತಿ ಇವತ್ತು ಕೊನೆ ವಾರ ಅಲ್ವಾ, ಏನಾರ ಮಾಡೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಪಲಾವ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ನನಗಲ್ಲ, ತಿನ್ನೋದಕ್ಕಲ್ಲ, ಇದನ್ನು ನಿಮ್ಮಿಷ್ಟ. ಅಂದರೆ ಒಂದು 5 ಜನನ ಕರೆದುಬಿಟ್ಟು ಕುಂಕುಮನಾದರೂ ಕೊಡಬಹುದು, ಅಥವಾ ಅಡುಗೆ ಮಾಡ್ಕೊಂಡೋಗಿ ದೇವಸ್ಥಾನದಲ್ಲಾದ್ರು ಹಂಚ್ಬಹುದು, ಅಥವಾ ಮನೆ ಕರೆದು ಊಟನಾದ್ರು ಹಾಕಬಹುದು. ನಿಮ್ಮ ಮನಸ್ಸಿಗೆ ಹೇಗೆ ಅನಿಸುತ್ತೆ ಆ ರೀತಿ ಮಾಡಿ. ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡಿದೆ. ಈ ಪಲಾವ್ ಮಾಡಿಬಿಟ್ಟು ನಾನು ನನಗೆ ಗೊತ್ತಿರುವಂತಹ ಮಕ್ಕಳಿಗೆ ನಾನು ಇಲ್ಲಿ ಕೊಟ್ಟೆ. ತುಂಬ ಖುಷಿ ಆಯಿತು.
ಚೆನ್ನಾಗೂ ಆಗಿತ್ತು ಅಂತ ಹೇಳಿದ್ರು. ಒಂದೇನೋ ದೇವ್ರ ಕಾರ್ಯ ಮಾಡಬೇಕಿದ್ರೆ ನಾವು ದೇವರನ್ನು ಯಾರಲ್ಲಿ ಕಾಣಬೇಕು? ವಯಸ್ಸಾಗಿರೋರ ಹತ್ರ, ತಂದೆ ತಾಯಿ ಹತ್ರ, ಮಕ್ಕಳ ಹತ್ರ, ಅವ್ರ ಹತ್ರ ತಾನೇ ಕಾಣಬೇಕು. ಅವರೇ ದೇವ್ರ ಸಮಾನವಾಗಿ ಬಂದಿರ್ತಾರೆ ಅನ್ನೋ ಒಂದು ಇದರಲ್ಲಿ ಭಕ್ತಿಯಿಂದ ಪೂಜೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗತ್ತೆ. ರಾಯರಿದ್ದಾರೆ, ಯಾರೂ ನಂಬಿಕೆನ ಕಳ್ಕೊಬೇಡಿ. ಇವತ್ತಲ್ಲ ಅಂದರೆ ನಾಳೆಗಾದರೂ ಒಳ್ಳೆಯದಾಗತ್ತಲ್ವ? ನಾವು ಪೂಜೆ ಮಾಡೋದ್ರಿಂದ ಫಲ ಸಿಕ್ಕಿಲ್ಲ ಅಂದ್ರೂ ಸಹ ಪೂಜೆಯಿಂದ ನಮಗೆ ಕೆಲವೊಂದು ಪಾಪಕರ್ಮಗಳು ಕಳೀತಾ ಹೋಗುತ್ತೆ ಅಲ್ವಾ? ಯಾವುದೇ ಒಂದು ಪೂಜೆಯನ್ನಾಗಲಿ, ಯಾವುದೇ ಒಂದು ಮಾಡಲಿ, ನಾವು ಸಂಕಲ್ಪ ಮಾಡಿದ ತಕ್ಷಣ ಮಾಡೋದಕ್ಕೆ ಆಗೋದಿಲ್ಲ. ನೀವು ಕೆಲವೊಂದು ಸರಿ ಗಮನಿಸಿರಬಹುದು. ಅದಕ್ಕೆ ಒಂದು ಕಾಲ ಅನ್ನೋದು ಬರುತ್ತೆ, ನೀವು ಮಾಡಬೇಕಾಗಿರೋ ದಿನ ಬಂದೇ ಬರುತ್ತಲ್ವ, ಅವತ್ತು ಮಾಡೇ ಮಾಡ್ತೀವಿ ಸಂಪೂರ್ಣವಾಗಿ ಅನ್ನುವ ಒಂದು ನಂಬಿಕೆ ನಿಮ್ಮಲ್ಲಿರಲಿ ಅಷ್ಟೇ. ನಾನು ಮುಂದೆ ರಾಯರ ಮಠಕ್ಕೆ ಹೋದಾಗ ಅಲ್ಲಿ ಹೇಗೇಗಿತ್ತು ಬೆಳ್ಳಿ ತೇರು ಎಳೆದಿದ್ದು, ಹಾಗೆ ರಾಯರಿಗೆ ಯಾವ ರೀತಿ ಅಲಂಕಾರ ಮಾಡಿದರು ಎಲ್ಲ ಸಂಪೂರ್ಣ ವೀಡಿಯೋವನ್ನು ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಈ 7 ವಾರದಲ್ಲಿ ನಿಮಗೆ ಏನು ಲಾಭ ಆಯಿತು, ಹಾಗೆ ನೀವು ಯಾವ ರೀತಿ ವ್ರತ ಮಾಡಿದ್ರಿ ಅದನ್ನು ಹಂಚ್ಕೋಬೇಕು ಅಂದರೆ ನನ್ನ ಜೊತೆ ಕಮೆಂಟ್ ಮೂಲಕ ನೀವು ತಿಳಿಸಿ. ನೀವು ಮಾಡಿದ್ವಿ, ನಿಮ್ಮಿಂದ ಈ ರೀತಿ <laughs> ವೀಡಿಯೋಯಿಂದ ಸ್ವಲ್ಪ ಎಲ್ಪ್ ಆಯಿತು ಅಂತ. ನಾನು ಯೂಟ್ಯೂಬಲ್ಲಿ ವೀಡಿಯೋ ಹಾಕೋದು ಒಂದು 4-6 ಜನಕ್ಕೆ ಎಲ್ಪ್ ಆಗಲಿ, ನಾನು ಯಾವ ರೀತಿ ಮಾಡ್ತೀನಿ ಎಲ್ಲ ವೀಡಿಯೋಸು. ಹಾಗೆ ಒಬ್ಬೊಬ್ಬರ ಪದ್ಧತಿ ಒಂದೊಂದು ಥರ ಇರುತ್ತೆ, ಅಡುಗೆಯಲ್ಲೇ ಆಗಲಿ, ಊಟದಲ್ಲೇ ಆಗಲಿ, ಹಾಗೆ ಪೂಜೆಯಲ್ಲೇ ಆಗಲಿ, ಕೆಲವೊಂದು ಟಿಪ್ಸ್ಗಳಲ್ಲೇ ಆಗಲಿ, ಅದಕ್ಕೋಸ್ಕರ ಅಷ್ಟೇ. ಮುಂದೆ ನೋಡ್ಕೊಂಬನ್ನಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ಲೋಕವೇ ರಚಿಸಿದ್ದಾರೆ. ಸರ್ವ ಪ್ರಹರಣಾಯುಧ, ಎಲ್ಲ ಆಯುಧಗಳನ್ನೂ ಒಡೆದು ಓಡಿಸುವಂಥದ್ದು ಎಂತವ ಅವನೇ ಅಕ್ಷೋಭ್ಯ. ಎಲ್ಲ ಆಯುಧಗಳು ಎಂತಹ 1365ನೇ ಇಸ್ವಿಯಲ್ಲಿ ನಂತರ.